27ನೇ ಸಾಹಿತ್ಯ ಸಮ್ಮೇಳನ ಮಾನ್ಯ ಅಧ್ಯಕ್ಷರಾದ ಶ್ರೀಮತಿ ಲೀಲಾ ದಾಮೋದರ್, ಸಮ್ಮೇಳನದ ಉದ್ಘಾಟಕರಾದಂಥ ಮಾನ್ಯರಾದ ಶ್ರೀ ನರೇಂದ್ರ ದೇರ್ಲಾ, ಹಾಗೆ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಲಿರುವ ಕುಮಾರಿ ಭಾಗೀರಥಿ ಮುರಳಿಯ ಶಾಸಕರು, ಹಾಗೆ ಹೊಸ ಕೃತಿಗಳನ್ನು ಬಿಡುಗಡೆ ಮಾಡಲಿರುವ ಶ್ರೀ ಸದಾನಂದ ಮಾವೂಜಿಯವರಿಗೆ, ಹಾಗೆ ನಿಕಟಪೂರ್ವ ಅಧ್ಯಕ್ಷರಾದಂಥ ಶ್ರೀ KR Gangadhar sir ಅವರಿಗೆ, ಹಾಗೆ ಸಮ್ಮೇಳನದ ಆಶಯ ನುಡಿಯನ್ನು ನುಡಿಯಲಿರುವ ಡಾಕ್ಟರ್ MP Srinath ಅವರಿಗೆ, ಹಾಗೆ Sullia ತಾಲೂಕಿನ ಮಾನ್ಯ ತಹಸೀಲ್ದಾರರಾದಂಥ ಶ್ರೀಮತಿ ಮಂಜುಳಾ ಮೇಡಮ್ ಅವರಿಗೆ, ಎಲ್ಲರಿಗೂ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತಾ ಇದೀಗ ಸಮ್ಮೇಳನದ ಪ್ರಸ್ತಾವನೆಯನ್ನು Sullia ತಾಲೂಕು ಸಾಹಿತ್ಯ ಪರಿಷತ್ ಘಟಕದ ಅಧ್ಯಕ್ಷರಾದಂಥ ಶ್ರೀ ಚಂದ್ರಶೇಖರ್ ಪೇರಾಲ್ ಇವರು ನಡೆಸಿಕೊಡಬೇಕಾಗಿ ನಾವು ವಿನಂತಿ ಮಾಡ್ತಾ ಇದ್ದೀವಿ.
ಈ ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನು ಹಿರಿಯ ಸಾಹಿತಿಗಳು ಮತ್ತು ನಿವೃತ್ತ ಉಪನ್ಯಾಸಕರು ಆಗಿರುವಂಥ ಮತ್ತು ಈ ಹಿಂದೆ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ದುಡಿದ ಅನುಭವ ಇರುವ, ಜಿಲ್ಲಾ ಸಾಹಿತ್ಯ ಪರಿಷತ್ನಲ್ಲಿ ದುಡಿದ ಅನುಭವ ಇರುವ ಶ್ರೀಮತಿ ಲೀಲಾ ದಾಮೋದರ್ ಅವರು ಅರ್ಹವಾಗಿ ಈ ಸಮ್ಮೇಳನ ಅಧ್ಯಕ್ಷತೆಗೆ ಸರ್ವಾನುಮತೆಯಿಂದ ಆಯ್ಕೆ ಆಗಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಈ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ತಾವೆಲ್ಲರೂ ಯಶಸ್ವಿಗೊಳಿಸಬೇಕು ಅಂತ ಪ್ರೀತಿಯಿಂದ ಕೇಳಿಕೊಳ್ಳುತ್ತಾ ಮತ್ತೊಮ್ಮೆ ನಿಮಗೆ ವಂದಿಸ್ತಾ ನನ್ನ ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ. ಜೈ ಹಿಂದ್.
ಸಾಹಿತ್ಯಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಮುಂಚೂಣಿಯಲ್ಲಿರುವ ತಾಲೂಕುಗಳಲ್ಲಿ Sullia ತಾಲೂಕು ಕೂಡ ಒಂದು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗಾಗಲೇ 26 ಜಿಲ್ಲಾ ಸಾಹಿತ್ಯ ಸಮ್ಮೇಳನಗಳನ್ನು ನಾವು ಮಾಡಿದ್ದೇವೆ. ಮುಂದೆ ಜನವರಿಯ ನಂತರ ನಾವು 27ನೇ ಜಿಲ್ಲಾ ಸಾಹಿತ್ಯ ಸಮ್ಮೇಳನವನ್ನು ಮಾಡಲಿಕ್ಕಿದ್ದೇವೆ. Sullia ತಾಲೂಕಿನಲ್ಲಿ 27ನೇ ತಾಲೂಕು ಸಮ್ಮೇಳನ ನಡೀತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕಳೆದ 3 ವರ್ಷಗಳ ಅವಧಿಯಲ್ಲಿ 400ಕ್ಕಿಂತಲೂ ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಸಾಹಿತ್ಯವನ್ನು ಮನೆ ಮನೆಗೆ ತಲುಪಿಸುವ ಕೆಲಸವನ್ನು ನಾವು ಮಾಡಿದ್ದೇವೆ. ಸುಮಾರು 300ಕ್ಕಿಂತಲೂ ಹೆಚ್ಚು ಕಾರ್ಯಕ್ರಮಗಳು ನಾವು ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗಾಗಿ ನಾವು ಮಾಡಿದ್ದೇವೆ. Sullia ತಾಲೂಕಿನಲ್ಲಿ ಕೂಡ ಅತಿ ಹೆಚ್ಚು ಕಾರ್ಯಕ್ರಮಗಳಾಗಿವೆ. ಈಗಾಗಲೇ ಅದರ ಪ್ರಸ್ತಾವನೆ ಮಾಡಿದ್ದಾರೆ. ರಾಜ್ಯೋತ್ಸವ ನವೆಂಬರ್ ತಿಂಗಳಿನಲ್ಲಿ ಒಂದು ವಾರ ಅದ್ಧೂರಿಯಾಗಿ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡಿದ್ದಾರೆ. ಕನ್ನಡ, ಕನ್ನಡಿಗ, ಕರ್ನಾಟಕ ಎಂಬ ಆಶಯವನ್ನು ಇಟ್ಟುಕೊಂಡು ನಾವು ಸಾಹಿತ್ಯವನ್ನು, ಕನ್ನಡವನ್ನು, ನಮ್ಮ ಸಂಸ್ಕೃತಿಯನ್ನು ಪೋಷಿಸುವ, ರಕ್ಷಿಸುವ ಕೆಲಸವನ್ನು ನಾವು ಮಾಡ್ತಾ ಬಂದಿದ್ದೇವೆ.
ಸಾಹಿತ್ಯ ಲೋಕಕ್ಕೆ ಇವರು 40ಕ್ಕೂ ಮಿಕ್ಕಿ ಕೃತಿಗಳನ್ನು ರಚಿಸಿ ಲೋಕಾರ್ಪಣೆ ಮಾಡಿದ್ದಾರೆ. ಅವರು ಈ 27ನೇ ಸಾಹಿತ್ಯ ಸಮ್ಮೇಳನವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಸರ್ವರು ಎದ್ದು ನಿಂತು ಗೌರವ ಕೊಡಬೇಕಾಗಿ ನಾವು ವಿನಂತಿ ಮಾಡ್ತಾ ಇದ್ದೀವಿ. 27ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮಾನ್ಯರಾದ ಶ್ರೀ ನರೇಂದ್ರ ರೈ ದೇರ್ಲಾ ಸಮ್ಮೇಳನಾಧ್ಯಕ್ಷರ ಉಪಸ್ಥಿತಿಯಲ್ಲಿ, ಎಲ್ಲ ಅತಿಥಿಗಳ ಉಪಸ್ಥಿತಿಯಲ್ಲಿ ಉದ್ಘಾಟಿಸಿ ಆ ಮೂಲಕ ಈ ಸಾಹಿತ್ಯದ ಹಬ್ಬಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ವಿಶೇಷವಾದಂಥ ವಂದನೆಗಳನ್ನು ಸಲ್ಲಿಸುತ್ತಾ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಗಳಾದಂಥ ಸರ್ವರಿಗೂ ವಂದಿಸುತ್ತಾ 27ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ದೇರ್ಲಾ ಇವರಿಗೆ
ಸುಳ್ಯದ ಘನತೆಯ ಸಹೃದಯರೇ ಮತ್ತು ಪ್ರೀತಿಯ ಮಕ್ಕಳೇ, ಮೊದಲಾಗಿ ನಿಮಗೆಲ್ಲರಿಗೂ ಕೂಡ ನನ್ನ ಅತ್ಯಂತ ಪ್ರೀತಿಯ ನಮಸ್ಕಾರ. ಸದಸ್ಯರಿಗೆ ನನ್ನ ಪ್ರೀತಿಯ ಗಂಗಾಧರ ಮೇಷ್ಟ್ರು ಸೇರಿ ಎಲ್ಲರಿಗೂ ಅಭಿನಂದಿಸಿ ಒಂದಷ್ಟು ಹೊತ್ತು ನಾನು
ಕೇರಳದ ನೆಲ ಚಿಕ್ಕದು. ಅವರು ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ತನ್ನ ಊರಿನ ಮಲಯಾಳ ಮನೋರಮ ಅಥವಾ ಮಾತೃಭೂಮಿ ಪತ್ರಿಕೆಯನ್ನು ತರಿಸಿಕೊಂಡು ಅದನ್ನು ಓದುವುದರ ಮೂಲಕ ಊರಿನ ಜೊತೆಗೆ ಒಂದು ಸಾಂಸ್ಕೃತಿಕ ಸಂಬಂಧವನ್ನು ಬೆಳೆಸ್ತಾರೆ. ಮಂಗಳೂರಿನಲ್ಲೋ ಮೈಸೂರಿನಲ್ಲೋ ಅಥವಾ ಬೆಂಗಳೂರಿನಲ್ಲೋ ಒಬ್ಬ IAS Malayali ಇದ್ದರೆ ಪ್ರತಿ ದಿವಸ ಅವನ ಟೇಬಲ್ ಮೇಲೆ ಮಾತೃಭೂಮಿ, ಹಿಂದೂ ಪತ್ರಿಕೆ, ಟೈಮ್ಸ್ ಆಫ್ ಇಂಡಿಯಾ, ಪ್ರಜಾವಾಣಿ ಬಂದ್ರೂ ಆ IAS ಅಧಿಕಾರಿ ಮೊದಲು ಕೈ ಹಾಕುವುದು ಮಲಯಾಳ ಮನೋರಮಕ್ಕೆ. ಇವತ್ತು ಮಲಯಾಳ ಮನೋರಮ 11,26,000 ಪ್ರತಿ ಮುದ್ರಣ ಆಗಿದೆ. ಕನ್ನಡದ ಅನೇಕ ಪತ್ರಿಕೆಗಳನ್ನು ಸೇರಿಸಿದ್ರೂ ನಾವು ಆ ಒಂದು ಪತ್ರಿಕೆಗೆ ಸಮಾನ ಆಗುವುದಿಲ್ಲ. ಮಸ್ಕತ್ತಿನಲ್ಲಿರುವ ಒಬ್ಬ ಮಲಯಾಳಿ ತಿರುವನಂತಪುರದಲ್ಲಿ ಇಳಿದ ತಕ್ಷಣ ತನ್ನ ಹೆಂಡತಿಯ ತಾಯಿಯ ಮುಖ ನೋಡುವ ಮುಂಚೆ ಮಾತೃಭೂಮಿ ಕಚೇರಿಗೆ ಹೋಗಿ ಚಂದ ಹಣ ಕೊಟ್ಟು ಮತ್ತೆ ಮನೆಗೆ ಹೋಗ್ತಾನೆ.
ಹಿರಿಯರಾದಂಥ ಶಿಶಿಲ ಇದ್ದಾರೆ, ಅನೇಕರು ನಾನು ಗೌರವಿಸುವಂಥ ಅನೇಕರು ಹಿರಿಯರಿದ್ದಾರೆ. ತುಂಬ ಖುಷಿಯಾಯಿತು ನನಗೆ ಈ ರೀತಿಯ ಸಭೆಯಲ್ಲಿ ಭಾಗವಹಿಸ್ತಾ ಇರುವುದು. ಹೃದಯಪೂರ್ವಕವಾದಂಥ ಕೃತಜ್ಞತೆಯನ್ನು ಸಲ್ಲಿಸಿ ನಿರ್ಗಮಿಸ್ತಾ ಇದ್ದೇನೆ. ನಮಸ್ಕಾರ.
ನೆನಪಿನ ಸಂಚಿಕೆ ಮೌಲಿಕವಾಗಿರಬೇಕು ಅಂತ ಹೇಳುವ ಉದ್ದೇಶದಿಂದ ಈ ಪತ್ರಿಕೆಯ ಸಂಪಾದಕತ್ವವನ್ನು ವಹಿಸಿ ಅದರ ಎಲ್ಲ ಕಾರ್ಯಗಳಲ್ಲಿ ಕೈ ಜೋಡಿಸಿರ್ತಕ್ಕಂಥ ಶ್ರೀಯುತ KR Gangadhar sir, ಹಾಗೆ ಗೌರವ ಸಂಪಾದಕರಾಗಿ ನಮ್ಮೊಂದಿಗೆ ಶ್ರೀಯುತ ಚಂದ್ರಶೇಖರ್ ಪೇರಾಲ್, ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಹೋಬಳಿ ಘಟಕದ ಪದಾಧಿಕಾರಿಗಳು, ತಾಲೂಕು ಘಟಕದ ಪದಾಧಿಕಾರಿಗಳು, ಹಾಗೆ ಸಂಘಟನಾ ಸಮಿತಿಯ ಸರ್ವ ಪದಾಧಿಕಾರಿಗಳು ಕೂಡ ಇದಕ್ಕೆ ಸಹಾಯವನ್ನು ನೀಡಿದ್ದಾರೆ. ಇವರೆಲ್ಲರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ನೆನೆಸಿಕೊಳ್ತಾ ಇದ್ದೇನೆ. ಹಾಗೆ ಈ ಪತ್ರಿಕೆಯನ್ನು ಸುಂದರವಾಗಿ ನಮಗೆ ಮುದ್ರಿಸಿಕೊಟ್ಟಂತಹ ಗಣೇಶ್ ಪ್ರಿಂಟರ್ಸ್ ಬಳಗ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತಾ ಇದ್ದೇನೆ. ಅವಕಾಶಕ್ಕಾಗಿ ವಂದನೆಗಳು. ಮುಂದೆ ವೇದಿಕೆಯಲ್ಲಿ Sullia ತಾಲೂಕಿನ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಕುಮಾರಿ ಭಾಗೀರಥಿ ಮುರುಳ್ಯ ಇವರು ಸಂಚಿಕೆಯನ್ನು ಅನಾವರಣಗೊಳಿಸಲಿಕ್ಕಿದ್ದಾರೆ.
ಸಂಪಾದಕರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ Sullia ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಕುಮಾರಿ ಭಾಗೀರಥಿ ಮುರುಳ್ಯ ಎಲ್ಲ ಅತಿಥಿಗಳ ಉಪಸ್ಥಿತಿಯಲ್ಲಿ ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದೀವಿ. ಅರಳು ಭಾಗ 2 ಈ ಸ್ಮರಣ ಸಂಚಿಕೆ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಬಿಡುಗಡೆಗೊಂಡಿದೆ.
ನಾವೆಲ್ಲ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿದವರಿಗೆ ಕನ್ನಡ ಅತ್ಯಂತ ಅಚ್ಚುಮೆಚ್ಚಿನ ಭಾಷೆಯಾಗಿರ್ತದೆ. ಅದರಲ್ಲಿ ಸಾಹಿತ್ಯವನ್ನು ರಚಿಸಿಕೊಂಡು ಇವತ್ತು ಸಾಹಿತ್ಯ ಲೋಕಕ್ಕೆ ನಮ್ಮನ್ನೆಲ್ಲ ಕೊಂಡೊಯ್ತಿರುವಂಥ ಸಾಹಿತಿಗಳು ಬಹಳಷ್ಟಿದ್ದಾರೆ. ಈಗಾಗಲೇ ಸಾಹಿತ್ಯಗಳ ಬಗ್ಗೆ ಒಂದಷ್ಟು ವಿಚಾರವನ್ನು ಹೇಳಿದ್ದಾರೆ. ಇವತ್ತು ವಿಚಾರಗೋಷ್ಠಿ ಇರ್ಬೋದು, ಕವನ ಇರ್ಬೋದು, ಬೇರೆ ಬೇರೆ ವಿಚಾರಗಳ ಬಗ್ಗೆ ಸಾಹಿತಿಗಳು ನಮ್ಮ ಮನವರಿಕೆ ಮಾಡಲಿಕ್ಕಿದ್ದಾರೆ. ಅದೇ ರೀತಿ ಇವತ್ತು ನಮ್ಮಲ್ಲಿ ಅರಳು ಎಂಬ ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಅರ್ಥಪೂರ್ಣವಾದ ಒಂದು ಸಂಚಿಕೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ನಾನು ಜಾಸ್ತಿ ಮಾತನಾಡಲಿಕ್ಕೆ ಹೋಗೋದಿಲ್ಲ, ಬಹಳಷ್ಟು ಸಾಹಿತಿಗಳು ಮಾತಾಡಬೇಕು ಇವತ್ತು. ನಾವು ರಾಜಕಾರಣಿಗಳಿಗೆ ಯಾವಾಗಲೂ ವೇದಿಕೆ ಇದ್ದೇ ಇದ್ದದ್ದು. ಆದ್ದರಿಂದ ಇನ್ನೊಂದಷ್ಟು ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೂ ಕೂಡ ಇದೆ ನನಗೆ. ಗುತ್ತಿಕಾರ್ನಲ್ಲಿ ಇದು ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ಒಂದು ಕಾರ್ಯಕ್ರಮ ಇದೆ. ನಾನೊಂದು ಸಹಕಾರಿ ಸಂಘದಲ್ಲಿ ಕೂಡ ನಾನೊಂದು ಸೊಸೈಟಿಯ ಉಪಾಧ್ಯಕ್ಷ ಕೂಡ ಆಗಿದ್ದೇನೆ. ಆದ ಕಾರಣ ಅಲ್ಲಿಗೂ ಕೂಡ ಹೋಗಲಿಕ್ಕಿರುವ ಕಾರಣ ನಿಮ್ಮಲ್ಲೆಲ್ಲ ಅನುವು ಮಾಡಿಕೊಂಡು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಿ ನನ್ನನ್ನು ಬೀಳ್ಕೊಡಬೇಕು ಅಂತ ವಿನಂತಿಸುತ್ತಾ ಅವಕಾಶಕ್ಕಾಗಿ ವಂದಿಸಿದ್ದೇನೆ. ಮೇಡಮ್, ನಿಮಗೆ ಶುಭವಾಗಲಿ, ನಿಮ್ಮ ತಂಡಕ್ಕೆ ಶುಭವಾಗಲಿ ಅಂತ ಹೇಳುತ್ತಾ ಅವಕಾಶಕ್ಕಾಗಿ ವಂದಿಸಿದ್ದೇನೆ. ಧನ್ಯವಾದಗಳು.
ಎಲ್ಲಿ ಸಾಹಿತ್ಯ ಸಮ್ಮೇಳನಗಳ ಆಯೋಜನೆಯಲ್ಲಿ ತುಂಬ ಒಂದು ವಿಶೇಷತರವಾದ ಕಾರ್ಯಕ್ರಮಗಳನ್ನ ಆಯೋಜಿಸ್ತಾರೆ ಅಂತಂತಂದರೆ ಆ ತಾಲೂಕು ಮಟ್ಟದಲ್ಲಿ ಕೂಡ ಯಶಸ್ವಿಯಾಗಬೇಕು, ಜಿಲ್ಲಾ ಮಟ್ಟದಲ್ಲೂ ಕೂಡ ಯಶಸ್ವಿಯಾಗಬೇಕು, ಹಾಗೆ ರಾಜ್ಯ ಮಟ್ಟದಲ್ಲಿ ಕೂಡ ಯಶಸ್ವಿಯಾಗಬೇಕು. ಹಾಗಾಗಿ ಪ್ರತಿ ಹಂತದಲ್ಲೂ ಕೂಡ ಕನ್ನಡ ಭಾಷೆಯ ಒಂದು ಸಿರಿತನವನ್ನು, ಘನತೆಯನ್ನು ನಾವು ಸಮಾಜಕ್ಕೆ ಪರಿಚಯಿಸುವ ಉದ್ದೇಶದಿಂದ ವಿಭಿನ್ನ ರೀತಿಯ ಕಾರ್ಯಕ್ರಮಗಳನ್ನ ಆಯೋಜಿಸ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮ Sullia ವ್ಯಾಪ್ತಿಯಲ್ಲೂ ಕೂಡ ಅಂಥ ವಿಶೇಷವಾದ ಒಂದು ಕಾರ್ಯಕ್ರಮ ನಮ್ಮ ಸಾಹಿತ್ಯಿಕ ಪರಿಸರದಲ್ಲಿ ಇವತ್ತು ಆಯೋಜನೆ ಆಗಿದೆ. ಹಾಗಾಗಿ ಇಂಥ ಒಂದು ವಿಶೇಷವಾದ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ನಮ್ಮ ಪೇರಾಲು ಸಾಹೇಬರಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ಹಾಗೆ ಇಲ್ಲಿನ ಒಂದು ಸಾಂಸ್ಕೃತಿಕ ಪರಿಸರ ಇಡೀ ರಾಜ್ಯಕ್ಕೆ ಮಾದರಿಯಾಗಲಿ ಮತ್ತು ಎಲ್ಲ ಇವತ್ತಿನ ಕಾರ್ಯಕ್ರಮಗಳು ಯಶಸ್ವಿ ಆಗಲಿ ಅಂತ ಹೇಳಿ ನಾನು ವೈಯಕ್ತಿಕವಾಗಿ ಶುಭವನ್ನು ಹಾರೈಸ್ತಾ, ಎಲ್ಲ ಯುವ ಪೀಳಿಗೆ ಕನ್ನಡ ಭಾಷೆಯನ್ನು ದಯವಿಟ್ಟು ಒಂದು ವೈಯಕ್ತಿಕ ಗೌರವ ಪ್ರೀತಿಯಿಂದ ಆಧರಿಸಿ, ಅದಕ್ಕೆ ಅದರದೇ ಆದ ಒಂದು ವಿಶೇಷ ಇತಿಹಾಸ ಇದೆ, ಪರಂಪರೆ ಇದೆ, ಸಂಸ್ಕೃತಿ ಇದೆ. ಆ ಎಲ್ಲ ಇತಿಹಾಸವನ್ನು, ಪರಂಪರೆ, ಸಂಸ್ಕೃತಿಯನ್ನು ನಮ್ಮೊಳಗೆ ನಾವು ಮೈಗೂಡಿಸಿಕೊಂಡು ಬೇರೆಯವರು ಅದರಿಂದ ಪ್ರೇರೇಪಣೆ ಹೊಂದಿ ಅದನ್ನು ಅನುಸರಣೆ ಮಾಡುವಂತಹ ಒಂದು ಮಾದರಿಯಾಗಿ ನಮ್ಮ ಭಾಷೆಯನ್ನು ಬೆಳೆಸೋಣ ಅಂತ ಹೇಳಿ ಮತ್ತೊಮ್ಮೆ ಈ ಒಂದು ವೇದಿಕೆಗೆ ಘನ ನಮಸ್ಕಾರವನ್ನು ಸಲ್ಲಿಸ್ತಾ ಒಂದೆರಡು ವಿಚಾರಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ನಿಮಗೆ ಅವಕಾಶ ಮಾಡಿಕೊಟ್ಟಂತ ನನಗೆ ಈ ವೇದಿಕೆಗೆ ಮತ್ತೊಮ್ಮೆ ನಮಸ್ಕಾರಗಳನ್ನ ತಿಳಿಸ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ಈ ಪ್ರಾತಃ ಕಾಲದ ನಮಸ್ಕಾರಗಳು. Sullia ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಆಶ್ರಯದಲ್ಲಿ ನಡೆಯುತ್ತಿರುವ ಈ 27ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀಮತಿ ಲೀಲಾ ದಾಮೋದರ್ ಅವರೇ, ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಗಣ್ಯರೇ, ನಿಮಗೆ ಮೊದಲಿಗೆ ನಮಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಕನ್ನಡ ಮನಸ್ಸುಗಳಿಗೆ, ಕನ್ನಡಾಭಿಮಾನಿಗಳಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷನ ನೆಲೆಯಲ್ಲಿ ನಾಲ್ಕೇ ನಾಲ್ಕು ವಿಷಯ. ವಿಷಯ ಒಂದು, ಇದು ನಾನು ಅನುಭವಿಸಿದಂಥ ಸಮಸ್ಯೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನಮ್ಮ ಮಕ್ಕಳಿಗೆ ಕನ್ನಡ ಬರ್ತದೆ, ನಮ್ಮ ಮೊಮ್ಮಕ್ಕಳಿಗೆ ಕನ್ನಡ ಬರುವುದಿಲ್ಲ. ಈ ತಾತನ ಪರಿಸ್ಥಿತಿ ಹೇಗಿರ್ಬೋದು ನೋಡಿ ನೀವು. ನಿಮ್ಮಲ್ಲಿ ಈ ಅನುಭವ ಕೆಲವರಿಗೆ ಬಂದಿರ್ಬೋದು. ತಾತನಿಗೂ ಮೊಮ್ಮಗನಿಗೂ ಮಾತನಾಡಲಿಕ್ಕೆ ಆಗುವುದಿಲ್ಲ. ತಾತನಿಗೆ ಇಂಗ್ಲೀಷ್ ಬರುವುದಿಲ್ಲ, ಮೊಮ್ಮಗನಿಗೆ ಕನ್ನಡ ಬರುವುದಿಲ್ಲ. ಈ ತಾತ ಮತ್ತು ಮೊಮ್ಮಗ ಮಾತನಾಡಿಕೊಳ್ಳುವಂಥ ಒಂದು ಸನ್ನಿವೇಶ ನಮ್ಮ ಮನೆಗಳಲ್ಲಿ ಬಾರದೇ ಇದ್ದಾಗ ಆ ತಾತನ ಮನಸ್ಸಿಗಾಗುವಂಥ ಒಂದು ನೋವು ಉಂಟಲ್ಲ, ಅದನ್ನು ತುಂಬ ತುಂಬ ಮನೆಯಲ್ಲಿ ಹಿರಿಯರು ಇವತ್ತು ಅನುಭವಿಸ್ತಾ ಇದ್ದಾರೆ.
ಇದೊಂದು ಸಂತೋಷದ ವಿಷಯ ಅಂತೇಳಿದರೆ, ಸುಳ್ಯದವರೇ ಆದ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆಯವರು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡು ಕಾರ್ಯೋನ್ಮುಖರಾಗಿದ್ದಾರೆ. ಅವರ ನಿಲುವುಗಳು ಭರವಸೆ ಮೂಡಿಸುತ್ತವೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಪುಸ್ತಕ ಪ್ರಾಧಿಕಾರ, ಕರ್ನಾಟಕ ಗಡಿನಾಡ ಅಭಿವೃದ್ಧಿ ಪ್ರಾಧಿಕಾರ ಎಲ್ಲ ಒಂದಕ್ಕೊಂದು ಪೂರಕವಾಗಿ ಕನ್ನಡದ ಪೂರ್ಣ ಪ್ರಮಾಣದ ಅನುಷ್ಠಾನಕ್ಕೆ ಒತ್ತು ಕೊಡಬೇಕಾಗಿದೆ. ಈ ನೆಹರು ಸ್ಮಾರಕ ಪದವಿ ಪೂರ್ವ ಕಾಲೇಜಿನ ಹೆಮ್ಮೆಯ ವಿದ್ಯಾರ್ಥಿಗಳು ಮತ್ತು ಆಡಳಿತ ಮಂಡಳಿ ಮತ್ತು ಶಿಕ್ಷಕ ವೃಂದಕ್ಕೆ ಎಲ್ಲರಿಗೂ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸಿ ವಿರಮಿಸುತ್ತೇನೆ. ಸಿರಿಗನ್ನಡಂ ಗೆಲ್ಗೆ.
ವಾಗಿ ಕನ್ನಡ ಭಾಷೆ ಇರ್ತದೆ. ಈ ಭಾಷೆಗೆ ಅದರ ಉಳಿವಿಗಾಗಿ ಸರ್ಕಾರ ಈಗಾಗಲೇ ಕನ್ನಡ ಪ್ರಾಧಿಕಾರದಂಥ ಅಕಾಡೆಮಿಗಳನ್ನು ಪ್ರಾಧಿಕಾರವನ್ನು ರಚನೆ ಮಾಡಿದೆ. ಈ ನಿಟ್ಟಿನಲ್ಲಿ ಎಲ್ಲ ಅಕಾಡೆಮಿಗಳು ಈ ಒಂದು ಕನ್ನಡವನ್ನು, ಆ ಭಾಷೆಯನ್ನು ಉಳಿಸುವ ಜೊತೆಗೆ ಕನ್ನಡವನ್ನು ಸಹ ಪ್ರೋತ್ಸಾಹ ಮಾಡ್ತಾ ಬಂದಿದೆ. ಕನ್ನಡ ಉಳಿದರೆ ಮಾತ್ರ ನಾವು ಕರ್ನಾಟಕದಲ್ಲಿ ನಾವು ಅದನ್ನು ಉಳಿಸಿಕೊಳ್ಳಲಿಕ್ಕೆ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ನಾವು ಈ ಒಂದು ಕಾರ್ಯಕ್ರಮ ನಡಿಬೇಕಾದರೆ ಭಾಳಷ್ಟು ಖರ್ಚುಗಳು ಆಗ್ತವೆ. ಈಗಾಗಲೇ KRG ಅವರು ಹೇಳಿದರು, ನಾವು ಒಂದು ನಿಧಿಯನ್ನು ಮಾಡಬೇಕು ಅಂತೇಳಿ. ನಾವು ಅದರ ಜೊತೆಗೆ ಸರ್ಕಾರ ಈ ಹಿಂದೆ ಭಾಳಷ್ಟು ಅನುದಾನಗಳನ್ನು ಈ ಅಂಥ ಕಾರ್ಯಕ್ರಮಗಳಿಗೆ ನೀಡ್ತಾ ಇತ್ತು. ಕಾರಣಾಂತರಗಳಿಂದ ಈ ಸಮಯದಲ್ಲಿ ನೀಡಲಿಕ್ಕೆ ಆಗದಿದ್ದರೂ ಮುಂದಿನ ಸಮಯದಲ್ಲಿ ಇಂತಹ ಕಾರ್ಯಕ್ರಮ ಆಗುವಾಗ ಸರ್ಕಾರದಿಂದಲೇ ಒಂದಷ್ಟು ದೇಣಿಗೆ, ಒಂದಷ್ಟು ಅನುದಾನವನ್ನು ಕೊಡುವ ರೀತಿಯಲ್ಲಿ ನಾವೆಲ್ಲ ಜನಪ್ರತಿನಿಧಿಗಳು ಪ್ರಯತ್ನ ಪಡಬೇಕು. ಅದಕ್ಕೆ ಸಾಹಿತ್ಯ ಪರಿಷತ್ತಿನವರು ಅದರ ಮುತುವರ್ಜಿಯನ್ನು ವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಕೃತಿಗಳನ್ನು, ಹೊಸ ಕೃತಿಗಳನ್ನು ಬಿಡುಗಡೆ ಮಾಡೋ ಜವಾಬ್ದಾರಿ ನನ್ನ ಪಾಲಿಗೆ ಇತ್ತು.
ಈ ಊರು ಸಂಘಟನೆಗೆ ಹೆಸರಾದಂಥ ಊರು. ಅನೇಕ ಯಶಸ್ವಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ ಹಿರಿಮೆ ನಮ್ಮ ಹಿರಿಯರಿಂದ ನಮ್ಮ ಗ್ರಾಮಕ್ಕೆ ಬಂದಿದೆ. ಆ ನಿಟ್ಟಿನಲ್ಲಿ 27ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಪಂಚಾಯತ್ ವ್ಯಾಪ್ತಿಯ ಈ ಸಭಾಂಗಣದಲ್ಲಿ ಆಗ್ತದೆ ಅಂತ ಹೇಳುವ ಮೊದಲ ಮಾತನ್ನು ಈ ಶಾಲೆಯ ಈ ಸಂಸ್ಥೆಯ ಸಂಚಾಲಕರಾದಂಥ ಹಿರಿಯರಾದಂಥ KR Gangadhara sir ಅವರು ನಮಗೆ ಮೊದಲು ತಿಳಿಸಿದರು. ಮೊದಲ ಒಂದು ಸಭೆ ಆ ನಿಟ್ಟಿನಲ್ಲಿ ಪೂರ್ವಭಾವಿಯಾಗಿ ನಡೆದಿತ್ತು. ಆಗ ಸ್ವಾಗತ ಸಮಿತಿ ಆಗಿರಲಿಲ್ಲ. ಮೊದಲು ಆದದ್ದು ಹೇಗೆ ಖರ್ಚನ್ನು ನಿಭಾಯಿಸುವುದು ಅಂತೇಳಿ. ಆಗ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀಯುತ ಚಂದ್ರಶೇಖರ ಪೇಲಾರ್ ಸರ್ ಅವರು ಹೇಳಿದರು, ಸರ್ಕಾರದ ಅನುದಾನ ಇಲ್ಲ, ಆದರೂ ಕಾರ್ಯಕ್ರಮ ಮಾಡಬೇಕು. ಕಳೆದ 2 ವರ್ಷಗಳಿಂದ ಸಾಹಿತ್ಯ ಸಮ್ಮೇಳನಗಳು ಆಗಲಿಲ್ಲ ಆ ನಿಟ್ಟಿನಲ್ಲಿ ಅಂತೇಳಿ.
ಭಾಗದಲ್ಲಿದ್ದೀವಿ. ಯಶಸ್ವಿಯಾಗಿ ಆರಂಭಗೊಂಡಂಥ ಈ ಉದ್ಘಾಟನಾ ಕಾರ್ಯಕ್ರಮ ನಿಗದಿತ ಸಮಯದ ಒಳಗೆ ಈ ಒಂದು ಕಾರ್ಯಕ್ರಮವನ್ನು.
ಶ್ರಾವಣ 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 ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ, ಓ ಬಂತು ಶ್ರಾವಣ ಬಂತು ಶ್ರಾವಣ ಶ್ರಾವಣ ಬಂತು ಶ್ರಾವಣ. ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ, ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ, ಕುಣಿದಾವ ಗಾಳಿ ಭೈರವನ ರೂಪ ತಾಳಿ.
ನೀ ಮೆಟ್ಟುವ ನೆಲಾದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಬಂದಿದ್ದರೆ ನೀ ನಮಗೆ ಕಲ್ಪತರು. ಹೇ ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ಮೈಯೆಲ್ಲ ಚಂದ್ರನ ಗುರುತು, ಹೆಸರೆಲ್ಲೋ ಹೋಗಿದೆ ಮರೆತು, ನಾನ್ಯಾರು ಹೇಳು ಆದರೆ ಮಧುವನ ಕರೆದರೆ ತನು ಮನಸೆಳೆದರೆ ಶರಣಾಗು ನೀನು ಆದರೆ.
ತಾನಿ ತಂದಾನ ತಂದನಾನ ತಾನಿ ತಂದಾನ
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.